ಏನಿಲ್ಲ, ಒಂದು ತಾವು ಇಷ್ಟೆಲ್ಲ ಆದರೂ ಬಂದಿಲ್ಲ ಅನ್ನುವಂಥದ್ದು ವಿಪಕ್ಷಗಳದ್ದು ಆರೋಪ.
ಹೇಳ್ರಿ.
ಜೊತೆಗೆ ಕೃಷಿ ಸಚಿವರು, ರೈತರು ಕೂಡ ಕೃಷಿ ಸಚಿವರು ಬರ್ತಾ ಇಲ್ಲ, ನಮ್ಮ ಗೋಳು ಕೇಳ್ತಾ ಇಲ್ಲ ಅನ್ನುವಂಥದ್ದು.
ರೈತರ ಆರೋಪ ಸರ್.
ನೋಡಿ, ವಿರೋಧ ಪಕ್ಷದವರು ಸರ್ಕಾರ ಮಲಗಿದೆ ಅಂತ ಹೇಳೋರಲ್ಲ, ನಿಜವಾದ ಮಲಗಿದವರು ವಿರೋಧ ಪಕ್ಷದವರು ಈಗ ಎದ್ದಿದ್ದಾರೆ.
ಹಲೋ, ಹಾಂ ಸರ್ ಹೇಳಿ.
ನಾವು ಆಲೇ ಒಂದು ತಿಂಗಳಿಂದ ಈ ಪ್ರಕ್ರಿಯೆ ನಡೀತಾ ಇದೆ.
ಎಲ್ಲ ಕಡೆ, ಹನ್ನೊಂದು ಕಡೆ.
ಸ್ಥಳೀಯ ಜಿಲ್ಲಾ ಮಂತ್ರಿಗಳು, ಶಾಸಕರು ನಿರಂತರವಾಗಿ ಜನರ ಸಂಪರ್ಕದಲ್ಲಿ ಎಲ್ಲೆಲ್ಲಿ damage ಆಗಿದೆ.
ಈ ಬಾಗಲಕೋಟೆ ಇಲ್ಲ, kalaburgi, Bijapur, ಯಾದಗಿರಿ, ಬೀದರ್
ಈಗ ಎರಡನೇ ಸಲ ಸರ್ವೆ ನಡೀತಾ ಇದೆ, ಜಾಯಿಂಟ್ ಸರ್ವೆ ನಡೀತಾ ಇದೆ.
ಇಲ್ಲ.
ಈಗ ಫಿಫ್ಟೀನ್ ಡೇಸ್ ಹಿಂದೆನೇ ಐದು ಲಕ್ಷದಿಂದ ಆರು ಲಕ್ಷ ಜಾಯಿಂಟ್ ಸರ್ವೆನಲ್ಲಿ ಈ ರಾಜ್ಯದಲ್ಲಿ ಡ್ಯಾಮೇಜ್ ಆಗಿದ್ದು ಕ್ರಾಪನ್ನು ಫೈ ಐಡೆಂಟಿಫೈ ಮಾಡಿದ್ದು. ವಿಡಿಯೋ ಕಾನ್ಫರೆನ್ಸ್ನು ಸಹ ಮುಖ್ಯಮಂತ್ರಿಗಳು ನಾವೆಲ್ಲರೂ ಸೇರಿ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದು. ಅದಾದಮೇಲೆ ಮತ್ತೆ ಮಳೆ ಬಂದು ತುಂಬ ಡ್ಯಾಮೇಜ್ ಆಗಿದೆ, ಪ್ರವಾಹ ಬಂದು ಡ್ಯಾಮೇಜ್ ಆಗಿದೆ. ನಿರಂತರವಾಗಿ ಇವತ್ತು ಕಟ್ ಆಫ್ ಡೇಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ಇವತ್ತು ಅಂತಿಮವಾಗಿ ಮುಖ್ಯಮಂತ್ರಿಯವರು ಹೆಲಿಕಾಪ್ಟರ್ಲಿ ಮೂರ್ನಾಲ್ಕು ಜಿಲ್ಲೆ ವೈಮಾನಿಕ ಸಮೀಕ್ಷೆ ಮಾಡಿ, ಸೊ ರಿವ್ಯೂ ಮಾಡಿ, ಸೊ ಏನು ಪರಿಹಾರ ಯಾವ ರೀತಿ, ಯಾವತ್ತು, ಯಾವ ತ ಯಾವ ಪೊಸಿಷನಲ್ಲಿದೆ, ಯಾವತ್ತಿಂದ ಕೊಡಬಹುದು ಎಲ್ಲವನ್ನೂ ಸಹ ಅಧಿಕಾರಿಗಳು ಎಲ್ಲ ಆಲ್ ಡಿ ಸಿ ಇದ್ದಾರೆ, ರೆವಿನ್ಯೂ ಇಲಾಖೆ ಅಧಿಕಾರಿಗಳಿದ್ದಾರೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿದ್ದಾರೆ, ಎಲ್ಲರ ಸಮಕ್ಷಮ ಮತ್ತು ಶಾಸಕರು ಮತ್ತು ಮಂತ್ರಿಗಳಿರ್ತಾರೆ. ಸೊ ಅದನ್ನು ಮಾಡೋದು. ಸೊ ಏನಾಗುತ್ತೆ, ವಿರೋಧ ಪಕ್ಷರು ತೀಟೆ ಮಾಡೋಕ್ಕೋಸ್ಕರ ತೀಟೆ ಮಾಡ್ತೀವಿ, ಮಾತಾಡೋಕ್ಕೋಸ್ಕರ ಮಾತಾಡ್ತೀವಿ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನಾವು ಜನರ ಪರ ಇದ್ದೀವಿ. ಹಿಂದೆ ಕಳೆದ ಬಾರಿ ಗುಲ್ಬರ್ಗದಲ್ಲಿ ಪ್ರಾಬ್ಲಮ್ ಆದಾಗ ಇತಿಹಾಸದಲ್ಲಿ ಐನೂರು ಕೋಟಿ ಸೊ ಇದನ್ನು ಪರಿಹಾರ ಕೊಟ್ಟಿರ್ತಕ್ಕಂಥದ್ದು ಸೊ ಆರುನೂರ ಐವತ್ತು ಕೋಟಿ. ಅದರಲ್ಲಿ ಮುನ್ನೂರು ಮೊದಲಾಗಿತ್ತು, ಮತ್ತೆ ಮುನ್ನೂರು ಜಿಲ್ಲೆ, ಮೊನ್ನೆ ಇನ್ನೂರಾಯಿತು, ನೂರೈವತ್ತು ರಿಲೀಸ್ ಆಗಿದೆ, ಕೆಲವರಿಗೆ ಅಕೌಂಟ್ಗೆ ಇನ್ನೂ ಹೋಗಿಲ್ಲ. ಇಷ್ಟು ಇತಿಹಾಸದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅಶೋಕ್ ಹತ್ರ, ವಿಜಯೇಂದ್ರ ಹತ್ರ ಪಾಠ ಕಲಿತು ರೈತರ ಬಗ್ಗೆ ನಾವು ಕಾಳಜಿ ವಹಿಸುವಂಥ ಅವಶ್ಯಕತೆ ಇಲ್ಲ.
ಸರ್, ಅವ್ರ ಬಗ್ಗೆ ಅವ್ರ ಬಗ್ಗೆ ಇರಲಿ ಸರ್, ಬಿಜೆಪಿ ಅವರು ಟೀಕೆ ಮಾಡ್ತಾನೆ ಇರ್ತಾರೆ. ಈಗ ನೀವು ಫಸ್ಟ್ ಟೈಮ್ ನಮಗೆ ಇಲ್ಲಿ ಬರ್ತಾ ಬಂದು ಮಾತಾಡ್ತಾರೆ, ಫಸ್ಟ್ ಟೈಮ್ ನೀವು. ನಮ್ಮ ಭಾಗದ ತೊಗರಿ ಇಡೀ ದೇಶದವರೆಲ್ಲ ದಾಲ್ ಉಣ್ತಾರ, ನಾವು ದಾಲ್ ಮಿಲ್ಗಳು ಮುಚ್ಚಿ ಸಾಯ್ಬೇಕಂತವ.
ಆಯ್ತಪ್ಪ, ಒಂದು ನಿಮಿಷ.
ಅದ್ರ ಬಗ್ಗೆ ಏನಾದ್ರು ಮಾತಾಡ್ಬೇಕಲ್ಲ
ಪ್ರಕೃತಿ ಪ್ರಕೃತಿ ನಮ್ಮ ಕೈಲಿಲ್ಲ, ನಿಮ್ಮ ಕೈಲೂ ಇಲ್ಲ. ಆದರೆ ಆ ನಷ್ಟ ಆದವ್ರ ಪರವಾಗಿ ನಾವು ನಿಲ್ತೀವಿ ಸರ್ಕಾರ.
ಸರ್. ತುರ್ತು ಪರಿಹಾರಕ್ಕೆ ಈಗ ಡಿಮಾಂಡ್
ಅಲ್ಲ, ಒಂದು ಸರ್, ಈಗ
ಹೌದು,
ಈಗ ನೀವು ಸಮೀಕ್ಷೆ ಮಾಡೋವರೆಗೂ ಒಂದು ತಿಂಗಳು ಆಗ್ತದೆ.
ಅಟ್ಲೀಸ್ಟ್ ನೀವು ಸಮೀಕ್ಷೆ ಆಗಿದಾಗವರೆಗೂ ಇವರು ಇವ್ರಿಗೆ ಏನೋ ಒಂದು ಪರಿಹಾರ ಆದರೂ.
ಅದನ್ನೇ ಅದನ್ನೇ ಮಧ್ಯಾಹ್ನ ಮೀಟಿಂಗ್ ಆದಮೇಲೆ ತೀರ್ಮಾನವನ್ನು ತಗೊಂಡು ಮುಖ್ಯಮಂತ್ರಿಯವರೇ ಪ್ರೆಸ್ ಮೀಟ್ ಮಾಡೋದ್ರಿಂದ ಸೊ ಈಗ ನಾನು ಇವತ್ತು ಈಗ ಈ ಕ್ಷಣದಲ್ಲಿ ಮಾತನಾಡ್ತಕ್ಕಂಥ ಸೂಕ್ತ ಇಲ್ಲ. ಒಟ್ಟು ಇಡೀ ಸರ್ಕಾರವೇ ಇಲ್ಲಿದೆ ಅನ್ಕೋಬೋದು. ಮುಖ್ಯಮಂತ್ರಿ ಇದ್ದ ಮೇಲೆ ಇಡೀ ಸರ್ಕಾರವೇ ಇಲ್ಲಿದೆ ಅಂತ.
ಈಗ ಇವ್
ಅಲ್ಲ, ಇವತ್ತೇನೋ ಗುಡ್ ನ್ಯೂಸ್ ಕೊಡ್ತೀರಿ ಸರ್?
ಖಂಡ್ ಖಂಡಿತ
ಸರ್, ಈಗ ಕ್ರಾಪ್ ಇನ್ಸೂರೆನ್ಸ್ ಯಾರು ಕಟ್ಟ್ಯಾರೋ ಅವರಿಗೆಲ್ಲ ಪರಿಹಾರ ಕೊಡಿಸಿದ್ದೀರಿ.
ತಡಿ ತಡಿ ತಡ್ರಿ. ಏ
ಹೌದು.
ಆದ್ರೆ ಇದುವರೆಗೂ ಬೆಳೆ ಹಾನಿಗೆ ಸರ್ಕಾರದಿಂದ ಏನು ಪರಿಹಾರ ಬರ್ತಿತ್ತು, ನಿಮ್ ಸರ್ಕಾರ ಬಂದ್ಮೇಲೆ ಆ ಕೂಡ
ನಾವೇ ಬಂದಿತ್ತು.
ಅದಕ್ಕೆ ಅದಕ್ಕೇನೆ ಆಲ್ರೆಡಿ ಈ ಎನ್ ಡಿ ಆರ್ ಎಫ್ನಲ್ಲಿ, ಎಸ್ ಡಿ ಆರ್ ಎಫ್ನಲ್ಲಿ ಪರಿಹಾರ ಕೊಡಲಿಕ್ಕೆ ಏನು ತಯಾರಿತ್ತು, ಅದು ಮತ್ತೆ ಎಕ್ಸ್ಟೆಂಡ್ ಆದಿದ್ದರಿಂದ ಪ್ರಭಾವ ಒಂದು ವಾರ ಲೇಟ್ ಆಗಿದೆ.
ಸಂಪ್ರದಾಯನೇ ಬಂದ್ ಮಾಡಿಬಿಟ್ಟಿದ್ದೀರಿ.
ಇವತ್ತು ತೀರ್ಮಾನ ಆಗಿದೆ.
ಅಲ್ಲ ಸರಿ,
ಸರ್, ವಿಮೆ ರೈತರಿಗೆ ಪರಿಹಾರ ಕೊಡ್ಬೇಕನ್ನೋ ಬೇಡಿಕೆ ಇದೆ ಸರ್. ಹೋದ ವರ್ಷನೂ ಕೊಡ್ಲಿಲ್ಲ, ಈ
ಅದನ್ನು ಕೊಟ್ಟು ವಿಮೆ ಇಲ್ಲದೆ ಇರೋರು ನೀವು ಕೇಳ್ತಾ ಇರೋದು.
ಹಾಂ,
ವಿಮೆ ಇಲ್ಲದೆ ಇರೋ ವಿಮೆ ವಿಮೆ ಇಲ್ಲದೆ ಇರೋರಿಗೆ ವಿಮೆ ಇರೋರಿಗೆ ಪರಿಹಾರ ಸಿಕ್ಕಿದೆ.
ಅಲ್ಲ ಸರ್, ಇವತ್ತು ಸರ್ಕಾರದಿಂದ ಈ ಭಾಗದ ರೈತರಿಗೆ ಒಂದು ಗುಡ್ ನ್ಯೂಸ್ ಸಿಗುತ್ತಾ ಅಂತ?
ವಿಮೆ ಇಲ್ಲದೆ ಇರೋರಿಗೆ ಇವತ್ತು ನಾವು ಏನೇನು ಪೊಸಿಷನ್ ಇದೆ ಮೀಟಿಂಗ್ ಮಾಡಿ ಸಿ ಎಮ್ ಎ ಘೋಷಣೆ ಮಾಡ್ತೀವಿ.
ಅಲ್ಲ, ಅದು ಕಳೆದ ಬಾರಿ ಕೂಡ ಸಿಕ್ಕಿಲ್ಲ ಸರ್. ವಿಮೆ ಇಲ್ದವ್ರಿಗೆ ಹೋದ ಸರಿದು ಸಿಕ್ಕಿಲ್ಲ, ಈ ಈ ಸರಿನೂ ಹಂಗೆ ಆಗುತ್ತಾ ಅಂತ.
ನೋಡಪ್ಪ, ಅದಕ್ಕೋಸ್ಕರ ವಿಮೆ ಮಾಡಿಸ್ಕೋಬೇಕು ಅಂತ ಎಲ್ರಿಗೂ ನಾವು ರೈತರಿಗೆ ಸಾಕಷ್ಟು ಈ ಸರ್ಕಾರ ಈ ಎರಡು ವರ್ಷದಲ್ಲಿ ಸ್ಕೀಮ್ನು ಚೇಂಜ್ ಮಾಡಿದ್ವಿ. ಮೊದಲಿದ್ದಂಥ ಸ್ಕೀಮ್ ಬಿಟ್ಟು ಈ ಸಲ ರಾಜ್ಯ ಸರ್ಕಾರಕ್ಕೆ ಹೆಚ್ಚು ಬರ್ಡನ್ ಆದ್ರೂ ಏಯ್ಟಿ ಒನ್ ಟ್ವೆಂಟಿ ಮಾಡಲಲ್ಲಿ ಚೇಂಜ್ ಮಾಡಿ ಕಂಪನಿಗಳಿಗೆ ಯಾವುದೇ ಥರದ ಅನುಕೂಲ ಆಗಬಾರ್ದು, ರೈತರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲ ಭಾಗದ ಶಾಸಕರೆಲ್ಲ ಒತ್ತಡದಿಂದ ಚೇಂಜ್ ಮಾಡಿದ್ವಿ.
ನಿಮ್ದೇನಾ
ಅದೇ ಅದೇ
ಸೊ
ಬೆಳೆ ವಿಮೆದೇನು ಜಾಸ್ತಿ ಅಮೌಂಟ್
ಆಯಿತು, ಬೆಳೆ ವಿಮೆದು ಇಲ್ಲ. ಈಗ ಜನರಲ್ ಆಗಿ ಸಮಸ್ಯೆ ಆಗಿ ಎಲ್ಲಿ ಪ್ರವಾಹ ಬಂದಿದೆ, ಹೆಚ್ಚು ಮಳೆ ಆಗಿದೆ, ಬೆಳೆ ಹಾನಿ, ಇನ್ಶೂರೆನ್ಸ್ ಎಲ್ಲಿಲ್ಲ, ಅಲ್ಲಿ ಪರಿಹಾರ ಕೊಡ್ಲಿಕ್ಕೋಸ್ಕರನೇ ಈ ಜಾಯಿಂಟ್ ಸರ್ವೆ.
ಅಲ್ಲ, ಇವತ್ತು ತುರ್ತು ಪರಿಹಾರಕ್ಕೊಂದು ಏನಾರು ಸಿಹಿ ಸುದ್ದಿ ಸಿಗುತ್ತಾ ಸರ್ ಈ ಭಾಗದ ರೈತರು?
ಇವತ್ತು
ಸಿಗುತ್ತೆ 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 ಖಂಡಿತ
ಇವತ್ತು ಸಿ ಎಮ್ಮಿಂದ ಸಿಗುತ್ತಾ ಸರ್?
ಸರ್, ಈಗ Kalaburagi ಏನಾದ್ರು ಸ್ಟ್ಯಾಟಿಸ್ಟಿಕ್ಸ್ ಸಿಕ್ಕಿದೆ ನಿಮಗೆ ಹೊಸದು ಅಪ್ಡೇಟ್ ಅಂದರೆ ಎಷ್ಟು ಹಾನಿಯಾಗಿದೆ
Okay, thank you.
ಸರ್.
ಅನ್ನೋದು?
ದಿವಸ ದಿವಸ ಮೊನ್ನೆ ಇದ್ದದ್ದು ಜಾಸ್ತಿ ಆಗಿದೆ, ನಿನ್ನೆ ಇದ್ದದ್ದು ಜಾಸ್ತಿ ಆಗಿದೆ.
ಓಕೆ.
ಈಗಾಗಲೇ ಹೆಚ್ಚು ಕಡಿಮೆ ಒಂಬತ್ತು ಲಕ್ಷದವರೆಗೂ ಟೋಟಲಿ ಆಗಿದೆ. ಇಲ್ಲೇ ಈ ನಾಲ್ಕು ಜಿಲ್ಲೆಲೇ ಆರರಿಂದ ಏಳು ಲಕ್ಷ ಆಗಿದೆ
ಸರ್, ಈಗ ವಿಮೆ ಮಾಡಿಸ್ಕೊಳ್ಳದೆ ಇರೋರಿಗೆ ಪರಿಹಾರ ಸರ್ಕಾರದಿಂದ ಕೊಡ್ಲಿ ಅನ್ನೋದು ಬೇಡಿಕೆ ಆಗಿದೆ.
ಸರಿ. ಅದು ಮಧ್ಯಾಹ್ನ ನೋಡಪ್ಪ ಮಹಿಮಾ, ನೀವೆಲ್ಲ ಸ್ನೇಹಿತರು. ಸಿ ಎಮ್ ಅವರು ಜೊತೆಲಿ ನಾವು ಬಂದಿದ್ದೀವಿ. ಸಿ ಎಮ್ ಅವರು ಈಗ ವೈಮಾನಿಕ ಸಮೀಕ್ಷೆ ಮಾಡ್ತಾ ಇದ್ದಾರೆ, ಹೊರಟಿದ್ದಾರೆ. ಬಂದು ಒಂದು ಗಂಟೆ ಮೀಟಿಂಗ್ ಮಾಡಿ ಹೇಳೋಣಾಗ ನಾನು ಈಗ ಹೇಳೋದು ಎಷ್ಟು ಚೆನ್ನಾಗಿರುತ್ತೆ.
ಇಲ್ಲ, ತಾವು ಸ್ವತಃ ತಾವು ಕೃಷಿ ಕೃಷಿ ಸಚಿವರು ಇರೋದ್ರಿಂದ
ಸಚಿವರಾಗಿ ಮಾಹಿತಿ ಕೊಡಲಿಕ್ಕೆ ಮಾಹಿತಿ ಕೊಡಲಿಕ್ಕೆ ಕೃಷಿ ಸಚಿವರು ತೀ ತೀರ್ಮಾನನ ಮುಖ್ಯ ಹಣಕಾಸಿನ ಸಚಿವರೇ ಸಿ ಎಂ ಅವರೇ ತಗೋತಾರೆ.
ಇಲ್ಲ, ಹತ್ತಿಪ್ಪತ್ತು ವರ್ಷ ಇಲ್ಲ, ಆದ್ರೂ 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 ನೀವು ಅವ್ರ ಮೇಲೆ ಒತ್ತಡ ಇರ್ಬೋದು. ಕಳೆದ ಹತ್ತಿಪ್ಪತ್ತು ವರ್ಷ ಆಯ್ತು, ಒಂದೇ ಸರ್ ಪರಿಹಾರದ ಮೊತ್ತ ಹೆಚ್ಚಾಗ್ತಾ ಇಲ್ಲ.
ಖಂಡಿತ ಏರಿದ್ವಿ, ಖಂಡಿತ ಖಂಡಿತ ಖಂಡಿತ. ಅದು ಮಾತನಾಡೋದು ಅಲ್ಲಲ್ಲ.
ಕಳೆದ ಸಲ ಸಿ ಎಂ ಕೂಡ ಹೇಳಿದ್ದಾರೆ ಪರಿಹಾರ ಮೊತ್ತ ಹೌದು ಹೆಚ್ಚಾಗ್ಬೇಕಂತ ಹೇಳಿದ್ದಾರೆ.
ಒಂದು ನಿಮಿಷ, ಎನ್ ಈಗ ಎನ್ ಡಿ ಆರ್ ಎಫ್ ಜಾಸ್ತಿ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ.
ಹೌದು,
ಆದರೂ ಮುಖ್ಯಮಂತ್ರಿಯವರು ನಾವು ರೈತರ ಪರ ಇರ್ತೀವಿ, ರೈತರಿಗೆ ತೊಂದರೆ ಆಗದೆ ನೋಡ್ಕೊತೀವಿ.
ಅವ್ರು ಮಾಡಲ್ಲ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, Kalaburagi. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.